ಇಂದು ಧಾರವಾಡ ಜಿಲ್ಲೆ ಧಾರವಾಡ 11ನೇ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ 75ನೇ ವಿಧಾನಸಭಾ ಕ್ಷೇತ್ರ ಕಲಘಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಇದೆ. ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಹಳೆಯ ಜಿಲ್ಲಾ ಪಂಚಾಯತಿ ಕ್ಷೇತ್ರವಾಗಿರ್ತಕ್ಕಂಥ ಮಿಶ್ರಿಕೋಟಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಹಿರೇಹೊನ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಇದೆ. ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಇದು ಹಿರೇಹೊನ್ನಳ್ಳಿ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರನೂ ಕೂಡ ಬರುತ್ತೆ. ಈ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಯುವ ನಾಯಕ, ಗ್ರಾಮ ಪಂಚಾಯತಿ ಅಧ್ಯಕ್ಷರವಾಗಿ 1993ರಲ್ಲಿ ಜನ್ಮವನ್ನು ಪಡೆದುಕೊಂಡು 2020-21ನೇ ಸಾಲಿನಲ್ಲಿ ಗ್ರಾಮ ಪಂಚಾಯತಿಯ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ವಿನಾಯಕ್ ಪ್ರಕಾಶ್ ಧನಿಗೊಂಡ ಅವರು ಇಂದು ನ್ಯೂಸ್ 43 ಇಂಡಿಯಾದ ವಿಶೇಷ ಸಂದರ್ಶನದೊಂದಿಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಯಾವ ಕಾರಣಕ್ಕಾಗಿ ಸುಮಾರು 28, 29, 30 ವಯಸ್ಸಿನಲ್ಲಿ ರಾಜಕೀಯ ಜೀವನಕ್ಕೆ ರಣರಂಗಕ್ಕೆ ಪ್ರವೇಶ ಮಾಡಿದರೆ, ರಾಜಕೀಯ ಬೇಕಾಗಿತ್ತ, ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಯಾವ ಕಡೆ ಇವರ ಒಲವು ಆಗಬಹುದು ಅನ್ನೋದೇ ಇವರಿಂದ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನ್ಯೂಸ್ 43 ಇಂಡಿಯಾಗೆ ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಮೊದಲನೇದು. ಎರಡನೇದು, ನಾನು ಲೋಕಸಭೆ ಚುನಾವಣೆಗೆ ಹೋಗೋಕ್ಕಿಂತ ಮುಂಚೆ ನನ್ನ ಮೊದಲನೇ ಪ್ರಶ್ನೆ ಬರೋದು ನಿಮ್ಮ ರಾಜಕಾರಣದಿಂದ. ಸಣ್ಣ ವಯಸ್ಸಿನಲ್ಲಿ 1993ರಲ್ಲಿ ತಾವು ಜನಮವಾಯಿತು. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ರಾಜಕಾರಣದಲ್ಲಿ ಇರಲಿಲ್ಲ.
ಹೌದು.
ನಂತರ 2020-21ನೇ ಸಾಲಿನಲ್ಲಿ, ಅಂದರೆ ನಿಮ್ಮ ಅವಾಗಿನ ಈಗಿನ ಸಂದರ್ಭದಲ್ಲಿ ನೋಡಿದ್ರೆ 28 ವಯಸ್ಸು ನಿಮಗೆ, ಸರಿ 29, 30 ವಯಸ್ಸು, 30 ರನ್ನಿಂಗ್ ಇದೆ.
30 ರನ್ನಿಂಗ್.
3 ವರ್ಷ ಹೊರತುಪಡಿಸಿದ್ರೆ 27, 28ರಲ್ಲಿ ತಾವು ರಾಜಕೀಯ ಜೀವನಕ್ಕೆ 27, 28 ಹಿಂದೆ ಮುಂದೆ ತಾವು ರಾಜಕೀಯ ಜೀವನಕ್ಕೆ ರಣರಂಗಕ್ಕೆ ಪ್ರವೇಶ ಮಾಡಿದ್ರಿ.
27. 27, 28ನೇ ವಯಸ್ಸಿಗೆ ಅಂದ್ರೆ ಮೆಂಬರ್ ಇದ್ದೆ.
ಯಾಕೆ ಸರ್ ನೀವು ರಾಜಕೀಯಕ್ಕೆ ಬರುವುದು ಮೂಲ ಉದ್ದೇಶ ಏನು?
ಮೂಲ ಉದ್ದೇಶ ಅಂದ್ರೆ ನಮ್ಮ ಭಾಗದ, ನಮ್ಮ ಊರಿನ ಎಲ್ಲ ಜನರ ಸಮಸ್ಯೆನ ಬೇಕು ಬೇಡಿಕೆಗಳನ್ನೆಲ್ಲ ಈಡೇರಿಸ್ಬೇಕು. ಯಾಕಂದ್ರೆ ಲಾಸ್ಟ್ ಟೈಮ್ ಇಲ್ಲಿರ್ತಕ್ಕಂಥ ಮೆಂಬರ್ಗಳು ಕೆಲವೊಂದಿಷ್ಟು ಕೆಲಸಗಳು ಕುಂಠಿತ ಆಗಿದ್ವು. ಅದನ್ನ ಚಾಲೆಂಜ್ ತೊಗೊಂಡು ನಾವು ಯಾಕೆ ಆಗಿ ಅದನ್ನೆಲ್ಲ ಊರೊಳಗೆ ಅಭಿವೃದ್ಧಿ ಕೆಲಸ ಮಾಡಿದ್ರೆ, ಊರೊಳಗೆ ಡೆವಲಪ್ಮೆಂಟಿಗೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಅದನ್ನ ಮಾಡ್ಬೇಕನ್ನೋ ಒಂದು ಹಂಬಲ ಬಂತದ. ಅದು ಎಲ್ಲ ನಮ್ಮ ವಾರ್ಡ್ನಲ್ಲಿ ಇರ್ತಕ್ಕಂಥ ಎಲ್ಲ ಗುರು ಹಿರಿಯರ ಸಮಕ್ಷಮದಲ್ಲಿ ನಾವು ಮಾತಾಡಿ ಹಿಂಗೆ ಮಾಡ್ಬೇಕಂತ ಮಾಡೇವಿ. ತಾವೆಲ್ಲ ಸಹಕಾರ ಕೊಟ್ರೆ ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಕ್ಕೇನಿ, ಇದಕ್ಕೆ ತಮ್ಮೆಲ್ಲ ಸಹಕಾರ ಇದ್ರೆ ನಾನು ನಿಲ್ತೇನೆ ಅಂತ ಹೇಳಿ ಮೊದಲು ಹಿರಿಯರ ಒಂದು ಆಶೀರ್ವಾದ ತೊಗೊಂಡು, ಮೊದಲು ಮನೆಯಲ್ಲಿರ್ತಕ್ಕಂಥ ಹಿರಿಯರ ಆಶೀರ್ವಾದ ತೊಗೊಂಡು ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ವಿ. ಅದೇ ಮುಖಾಂತರ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಬಹುಶಃ 420 ಪೋಲಿಂಗ್ ಆದ ವೋಟಿಂಗ್ ಒಳಗೆ 388 ಓಟು ನನಗೆ ಜನರು, ನನ್ನ ವಾರ್ಡಿನ ಜನರು ನನಗೆ ಆಶೀರ್ವಾದ ಮಾಡಿದ್ದಾರೆ. 420 ಪೋಲಿಂಗ್ದಾಗ
420 ಪೋಲಿಂಗ್ ನಿಮಗೆ ಹಾಕಿದ್ದು 88 ಮತಗಳನ್ನು.
388 ವೋಟ್ಸ್ ನನಗೆ. ಹೌದು ಹೌದು.
ಅಂದ್ರೆ ಎದುರಾಳಿಗೆ ಎಷ್ಟು ಬಿತ್ತು?
ಅಂದ್ರೆ ಇಲ್ಲಿ ಜನರಲ್ ಪೋಲಿಂಗ್ ಆದ್ರೆ ಸುಮಾರು 388 ಓಟು ಮತಗಳು ನಂಗೆ ಬಿದ್ವು. ಅದರ ಸಹಕಾರದಿಂದ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಅತಿ ಚಿಕ್ಕ ವಯಸ್ಸಲ್ಲಿ ಆಗಾಕ ಒಂದು ಕಾರಣವಾಯಿತು.
ಕಾರಣವಾಯಿತು. ಸರಿ ಸರ್, ಯಾಕೆ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಸ್ಪರ್ಧೆ ಮಾಡ್ಬೇಕಂತ ಏನು ಪಣ ತೊಟ್ರಿ, ಅವಾಗಿನ ಸಂದರ್ಭದಲ್ಲಿ ನಿಮ್ಮ ಗ್ರಾಮದ ಹಿರಿಯರಾಗಿರ್ಲಿ, ಗ್ರಾಮದ ಯುವಕರಾಗಿರ್ಲಿ ಅಥವಾ ಮಹಿಳೆಯರಾಗಿರ್ಲಿ, ನಿಮ್ಗೆ ಯಾವ ರೀತಿ ಸ್ಪಂದಿಸ್ತಿದ್ರು? ಈ ಗ್ರಾಮದಲ್ಲಿ ನೀವು ಭೇಟಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಜನ ನಿಮ್ಗೆ ಏನ್ ಹೇಳ್ತಿದ್ರು? ಯಾಕಪ್ಪ ನೀ ಎದಕ್ಕೆ ನಿಂತಿದ್ಯಾ ಅಂತಿದ್ರು, ಏನ್ ನಿಂತು ನೀವು ಒಳ್ಳೆ ಕೆಲಸ ಮಾಡಿ, ನೀವು ಒಳ್ಳೇದು ಮಾಡಿದಪ್ಪ ಅಂದ್ರು, ಏನ್ ಹೇಳಿದ್ರು ಸರ್ ನಿಮ್ಗೆ? ಅವಾಗ ಯಾವ ರೀತಿ ನಿಮಗೆ ಆಶೀರ್ವಾದ ಬರ್ತಿತ್ತು, ಆಶೀರ್ವಾದ ಯಾವ ರೀತಿ ಕಸ್ಕೊಂತಿದ್ರು ನೀವು?
ನಾವು ಚುನಾವಣೆ ನಿಂದ್ರು ಅಂದ ಪೂರ್ವದಲ್ಲಿ ವೋಟ್ ಕೇಳಾಕ ಮನೆ ಮನೆಗೆ ಹೋದಾಗ ಜನರ ನಮ್ಮ ಬಗ್ಗೆ ವಿಶ್ವಾಸ ಇತ್ತು ಅವ್ರಿಗೆ, ಮುಂದೆ ಚಲೋ ಕೆಲಸ ಮಾಡ್ತಾರೆ, ಊರ ಅಭಿವೃದ್ಧಿ ಆಕೈತೆ ಅನ್ನೋ ಒಂದು ನಿಟ್ಟಿನೊಳಗೆ ನಮ್ಗೆ ಮತ ಹಾಕ್ತೀವಿ ಅಂತೇಳಿ ಹೇಳಿದ್ರೆ, ಆದ್ರೆ ಅವರು ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಹೇಳಿದ್ರು. ಮೂಲಭೂತ ಸಮಸ್ಯೆ ನೀರಿಂದಾಗಿರ್ಬೋದು, ಗಟ್ರ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಪ್ಲಾಟ್ಸ್ ಆಗಿರ್ಬೋದು, ಇವನ್ನೆಲ್ಲ ತಾವು ಮಾಡಿಕೊಡ್ಬೇಕನ್ನೋ ಒಂದು ನಿಟ್ಟಿನೊಳಗೆ ಅವರು ಹೇಳಿದ್ರು. ಆ ರೀತಿ ನಾವು ಕೆಲಸ ಮಾಡ್ತಾ ಇದ್ದೀವಿ,
ಸರಿ ಸರ್, ಅದೇ ರೀತಿ ತಾವು ಕೆಲಸವನ್ನು ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಮಾಡ್ತಾ ಇದ್ದೀವಿ.
ನಿಮ್ಮ ಹಿರೇಹೊನ್ನಳ್ಳಿ ಗ್ರಾಮ ಪಂಚಾಯತಿಗೆ ಎಷ್ಟು ವಾರ್ಡ್ ಬರ್ತವೆ, ಎಷ್ಟು ಪಂಚಾಯತ್ ಸರಿ ಎಷ್ಟು ವಾರ್ಡ್ ಬರ್ತವೆ, ಎಷ್ಟು ಸದಸ್ಯರು ಬರ್ತಾರೆ, ಎಷ್ಟು ಗ್ರಾಮ ಬರ್ತವೆ?
ಹಿರೇಹೊನ್ನಳ್ಳಿಯಲ್ಲಿ ಒಟ್ಟು 5 ವಾರ್ಡ್ಗಳು, ಅದರಲ್ಲಿ ಮತ್ತೊಂದು ಧೂಳಿಕೊಪ್ಪ ಅಂತೇಳಿ ನಮ್ಗೆ ಸೇರ್ಪಡೆ ಆಕೈತಿ. ಅದೊಂದು ಹಿಡಿದ್ರೆ 6 ವಾರ್ಡ್ ಟೋಟಲ್. ಈ 6 ವಾರ್ಡ್ 16 ಜನ ಮೆಂಬರ್ಗಳು, 16 ಜನ, ಒಬ್ರು ಅಧ್ಯಕ್ಷರು, ಒಬ್ರು ಉಪಾಧ್ಯಕ್ಷರು, 14 ಜನ ಮೆಂಬರ್ಸ್.
ಟೋಟಲ್ 6 ವಾರ್ಡ್. 6 ವಾರ್ಡಿಗೆ 16 ಜನ ಸದಸ್ಯರು. ಸರಿ ಸರ್. ಮೊದಲನೇ ಅಧಿಕಾರ ಸ್ವೀಕರಿಸ್ಕೊಂಡಾಗ, ಅಧಿಕಾರದಲ್ಲಿ ತಾವು ಬಂದಾಗ ಮೊದಲನೆಯ ನಿಮ್ಮ ಮಾತಿನ ಬೆಳವಣಿಗೆಯಲ್ಲಿ ಪಂಚಾಯತಿಯ ಸಭೆಯಲ್ಲಿ ಮೊದಲನೇ ನಿಮ್ಮ ವಾರ್ಡಿಗೆ ಅಭಿವೃದ್ಧಿ ಕೆಲಸ ಬಗ್ಗೆ ಯಾವುದು ವಿಷಯದಲ್ಲಿ ನೀವು ಧ್ವನಿ ಎತ್ತಿದ್ರಿ ಸರ್?
ನಾವು ಮೊದಲನೇದು ಇಲ್ಲಿ ನಮ್ಮ ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ಭಾಳ ಇತ್ತು. ಆ ಸಿಸ್ಟಮ್ನ ಮಾಡೋ ಮುಖಾಂತರ ಫಸ್ಟ್ ಕೆಲಸನ ಸಿಸ್ಟಮ್ ಮಾಡಿದ್ವಿ. ಅದೇ ರೀತಿ ಹೈಮಾಸ್ಕ್ ಹಾಕಿದ್ವಿ ನಮ್ಮ ವಾರ್ಡ್ ಒಳಗೆ. ಅದೇ ರೀತಿ ಊರೊಳಗೆ JJM ಕೆಲಸಗಳ ನಾವು ಆದಂಥ ಟೈಮ್ ಒಳಗೆ ಕೆಲಸಗಳ ಬಂದು ಹೋಗುವ ಇದ್ದಾಗ JJM Jal Jeevan mission ಅಂತೇಳಿ 1,84,00,000 ರೂಪಾಯಿ ಒಂದು ಯೋಜನೆ ಅದ, ಕೇಂದ್ರ ಸರ್ಕಾರ ಯೋಜನೆ. ಆ ಯೋಜನೆಯನ್ನು ಅತಿ ಒಂದು ಉತ್ಸಾಹದಿಂದ ಎಲ್ಲ ಮನೆ ಮನೆಗೆ ನಳ ಹಾಕುವ ಮೂಲಕ ಎಲ್ಲರಿಗೂ ಮೂಲಭೂತ ಸೌಕರ್ಯ ಆದಂಥ ನೀರನ್ನ ಪ್ರತಿ ಮನೆಗೂ ನಾವು ಒದಗಿಸಿಕೊಟ್ವಿ ನಮ್ಮ ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿ.
ಸರಿ ಸರ್, ನೀವು ಸದಸ್ಯರು ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಗ್ರಾಮಕ್ಕೆ ಏನೆಲ್ಲ ಅಭಿವೃದ್ಧಿಗಳನ್ನು ಮತ್ತೆ ಶುದ್ಧ ನೀರಿನ ಘಟಕಗಳನ್ನಾಗಿರ್ಬೋದು, ಬೆಸೆಗಾಲದಲ್ಲಿ ಇದ್ದಿರ್ತಕ್ಕ ನಿಮಗೆ 2.5 ವರ್ಷ ಅವಧಿಯಲ್ಲಿ 2 ಬಾರಿ ನಿಮಗೆ ಬೆಸಗಾಲ ಬಂದಿದೆ. ಅಧ್ಯಕ್ಷರು ಆದಾಗ 1 ಬಾರಿ ನಿಮಗೆ ಬೆಸಗಾಲ ಬಂದಿದೆ. ಬೆಸೆಗಾಲದಲ್ಲಿ 30, 38, 40, 40ರವರೆಗೆ ಹೋಗುವಂತ ಡಿಗ್ರಿ ಸಂದರ್ಭದಲ್ಲಿ ನೀರು ಸಿಗ್ತಾ ಇಲ್ಲ. ಅಂದ್ರೆ ಕುಡಿಯೋದು ದಾಹವನ್ನು ತೀರಿಸ್ಕೊಳ್ಳಿಕ್ಕೆ ನೀರು ಸಿಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ನೀರಿನ ಸೌಕರ್ಯಗಳನ್ನು ಯಾವ ರೀತಿ ಪೂರೈಕೆ ಮಾಡಿದೆ ಸರ್?
ಈಗ ನಾವು ಈಗಾಗಲೇ ಈಗಿರ್ತಕ್ಕಂಥ ಬರಗಾಲ ಪರಿಸ್ಥಿತಿ ಒಳಗೆ ಭೂಮಿಯಲ್ಲೇ ನೀರಿಲ್ಲ. ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಈಗ ನಾವು ಅದನ್ನ ಏನು ಮಾಡಿದ್ವಿ, ಸುಮಾರು 5-6 ಬೋರ್ವೆಲ್ ಇದ್ದು ನಮ್ಗೆ ನೀರು ಸಾಕಾಗ್ತಿರ್ಲಿಲ್ಲ ಊರಲ್ಲಿ. ಆದ್ದರಿಂದ ನಾವೇನು ಮಾಡಿದ್ವಿ, ಹೊರಗಿರ್ತಕ್ಕಂಥ ರೈತರು ಸುಮಾರು 3 ಮಂದಿ ರೈತರು ಕನೆಕ್ಷನ್ ಊರಿಗೆ ತೊಗೊಂಡಿದ್ವಿ. ಅದರ ಅವರು ಸಹಕಾರ ತೊಗೊಂಡು ರೈತರದ ಊರಲ್ಲಿ ನೀರಿಲ್ಲ, ತಮ್ಮ ಬೋರ್ ಕೊಡೋದ್ರಿಂದ ನಮ್ಗೆ ಊರಿಗೆ ಅನುಕೂಲ ಆಕೈತಿ, ಮನೆ ಮನೆಗೆ ನೀರು ಪೂರೈಸ್ಬೋದು, ಅದಕ್ಕೆ ತಾವೆಲ್ಲ ಸಹಕಾರದಿಂದ ಕೊಡಬೇಕು ನೀರು ಅಂತ ತಿಳ್ಕೊಂಡು ಅವ್ರು ಕನ್ವಿನ್ಸ್ ಮಾಡಿ ಪಂಚಾಯತಿಯಲ್ಲಿ ಕರೆದ ಸಭೆ ಮಾಡಿ ಎಲ್ಲ ಮೆಂಬರ್ಸ್ ಇಟ್ಕೊಂಡು ಮೀಟಿಂಗ್ ಮಾಡಿ ಅವ್ರು 3 ಮಂದಿ ರೈತರು ತೊಗೊಂಡು ನಾವು ನೀರು ಸರಬರಾಜು ಮಾಡ್ತಾ ಇದ್ದೀವಿ.
ಸರಿ ಸರ್, ಈಗ ತಾವು ಆ ಸದಸ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಫಲಾನುಭವಿದಾರರಿಗೆ ಇವು ಹಕ್ಕು ಮನಿ ಅಂತ ಹೇಳಿ ಒಂದು ಪ್ಲಾಟ್ಗಳನ್ನು ಬರ್ತವೆ. ಅದು 1,80,000 ರೂಪಾಯಿ ಆಗಿರಲಿ, 2 ಲಕ್ಷ ಆಗಿರಲಿ, ಅಥವಾ 2 ಲಕ್ಷದ ಮೇಲೆ ಆಗಿರಲಿ, ಅಥವಾ ಮಳೆಗಾಲದಲ್ಲಿ ಜೋಪಡಿದಾರರು ಮತ್ತು ಮನೆ ಬಿದ್ದಂಥವರಿಗೆ ಅಂತೇಳಿ 2.5 ಲಕ್ಷ, 5 ಲಕ್ಷ ಪ್ಲಾಟ್ಗಳನ್ನು ಕೂಡ ಬರ್ತವೆ. ಅಂತ ಜನರಿಗೆ ನಿಮ್ಮ 2.5 ವರ್ಷ, ನಾನೀಗ ಮಾತನಾಡ್ತಾ ಇರೋದು ಸದಸ್ಯರ ಅವಧಿಯಲ್ಲಿ, ತಾವು ಎಷ್ಟು ಜನರಿಗೆ ತಲುಪಿಸುವಂತ ಕೆಲಸಗಳನ್ನು ಮಾಡಿದ್ರು ಸರ್? ಅಥವಾ ಬಂದಿದ್ವಾ ಅಥವಾ ಬಂದಿದ್ದಿಲ್ವಾ, ಅಥವಾ ರಾಜ್ಯ ಸರ್ಕಾರದಿಂದ ಆಗಿರ್ಲಿ, ಕೇಂದ್ರ ಸರ್ಕಾರದಿಂದ, ಆವಾಗ ನೀವು ಸದಸ್ಯರು ಇದ್ದಾಗ ಸರ್ಕಾರ ಇದ್ದಿದ್ದು ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಆಗಿತ್ತು. ತಾವು ಅಧ್ಯಕ್ಷರಾದಂತ ಅವಧಿ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು.
ಕಾಂಗ್ರೆಸ್.
ಈಗ ನಾನು ಸದಸ್ಯರಿದ್ದಾಗ ಮಾತಾಡ್ತಾ ಇದ್ದೇನೆ. ಕೇಂದ್ರ ಸರ್ಕಾರ ಬಿಜೆಪಿ ನಿಂತು ಸಂಸದರು ಪ್ರಹ್ಲಾದ್ ಜೋಶಿ ಇದ್ರು, ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿದ್ದರು. ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿ ಫಲಾನುಭವಿದಾರರಿಗೆ ಹಕ್ಕು ಮನೆಗಳನ್ನು ಬಂದಿದ್ದಾವೆ ಸರ್?
ಕಳೆದ ಬಾರಿ ಈಗೇನು ಬಸವ ಯೋಜನೆ ಅಂತೇಳಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ಒಂದು ಮೆಂಬರ್ 2-2 ಪ್ಲಾಟ್ಗಳು ಬಂದಿದ್ವು. ಅದೇ ರೀತಿ ನಮ್ಮ ವಾರ್ಡ್ನಲ್ಲಿ ಮೂರು ಜನ ಮೆಂಬರ್ ಇದ್ದೇವೆ, 6 ಜನಕ್ಕೆ ಪ್ಲಾಟ್ಸ್ ಬಂದಿದ್ವು. ಅವನ್ನೆಲ್ಲ ನಾವು ಪ್ರಾಮಾಣಿಕವಾಗಿ ಜನರು ಯಾರ ಒಂದು ಬಡ ಜನರು ಅದಾರಲ್ಲ ಅವ್ರಿಗೆ ಹಾಕಿ ಅದನ್ನ ಮನೆ ಕಟ್ಟುವಂಥ ವ್ಯವಸ್ಥೆ ನಾವು ಮಾಡಿಕೊಟ್ಟಿದ್ದೇವೆ. ಈಗೇನು ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆಯಲ್ಲ, ಇನ್ನೂ ಮಟ್ಟ ಪ್ಲಾಟ್ಸ್ ಯಾವೂ ಬಂದಿಲ್ಲ. ಈಗ ಏನು 5 ಯೋಜನೆಗಳು ಅದಾವಲ್ಲ, ಆ 5 ಯೋಜನೆಗಳ ಆಗಿಂದ ಶೌಚಾಲಯದ ಕೊರತೆನೂ ಕಾಣ್ತಾ ಇದೆ.
ಸರಿ ಸರ್, ಈ 5 ಪ್ಲಾಟ್ ಸಾರಿ ಏನು ಹಿಂದುಗಡೆಗೆ ಏನು ನಿಮಗೆ ಒಬ್ಬೊಬ್ಬರಿಗೆ 2-2 ಪ್ಲಾಟು, 3 ಜನರಿಗೆ 6 ಪ್ಲಾಟ್ ಏನೋ ಈ ವಾರ್ಡಿಗೆ ಬಂದಿದ್ವು.
ಹೌದು,
ಈ ಬಂದಂತ ಸಂದರ್ಭದಲ್ಲಿ ಆ ಪ್ಲಾಟಿನ ಹಣ ಎಷ್ಟಿತ್ತು ಸರ್? ಡಿಮ್ಯಾಂಡ್ ಎಷ್ಟಿತ್ತು? ಅಂದ್ರೆ ಎಷ್ಟು ಬಜೆಟಿನ ಹಣ ಇತ್ತು? ಒಂದು ಪ್ಲಾಟಿನ ವ್ಯಾಲ್ಯೂಯೇಷನ್ ಎಷ್ಟಿತ್ತು?
ಅದು 1,40,000 ರೂಪಾಯಿ.
ಒಂದು.
ಬಸವ ವಸತಿ ಯೋಜನೆ ಅಡಿಯಲ್ಲಿ 1,40,000 ರೂಪಾಯಿ ಯೋಜನೆ.
ಸರಿ ಸರ್, ಈಗ ತಾವು ಅಧ್ಯಕ್ಷರಾದ ನಂತರ ನೀವು ಮೊದಲನೇ ಕೆಲಸ ಅಧ್ಯಕ್ಷರ ಅವಧಿಯಲ್ಲಿ ಮೊದಲನೆಯ ಪ್ರಮಾಣ ವಚನದಲ್ಲಿ ಯಾವ ವಿಷಯದ ಬಗ್ಗೆ, ಯಾವ ಅಭಿವೃದ್ಧಿ ಬಗ್ಗೆ ತಾವು ಧ್ವನಿ ಎತ್ತಿದ್ರಿ? ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ಸದಸ್ಯರಿದ್ದಾಗ ಬಿಜೆಪಿ ಸರ್ಕಾರ ಇತ್ತು, ಅಧ್ಯಕ್ಷರಾದ ನಂತರ ಕಾಂಗ್ರೆಸ್ ಸರ್ಕಾರ ಬಂತು.
ಕಾಂಗ್ರೆಸ್ ಸರ್ಕಾರ.
ಯಾವ ಅಭಿವೃದ್ಧಿ ಬಗ್ಗೆ ಅಲ್ಲಿ ಇದ್ದಿರ್ತಕ್ಕಂಥ ಬಜೆಟ್ಗಳನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಳುವಂತ ಕೆಲಸ ಮಾಡಿದ್ರಿ, ಅಥವಾ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಆ ಬಜೆಟ್ ಮರಳಿ ಹೋಯ್ತಾ?
ಈಗ ನಾನು ಮೆಂಬರ್ ಇದ್ದಂಥ ಪೀರಿಯಡ್ದಾಗ ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಅವರು CM ಇದ್ದರು. ಅದರಲ್ಲಿ ಬರ್ತಕ್ಕಂಥ ಅನುದಾನ ಈಗ ನಾನು ಹೇಳಿದೆ. ಈಗ ನೆಕ್ಸ್ಟ್ ಈಗೇನು CM Siddaramaiah ಸಾಹೇಬರು ಬಂದಾಗ ನಮ್ಮ ಕ್ಷೇತ್ರದಲ್ಲಿ ಆದಂಥ ಮಾನ್ಯ ಸಚಿವರಾದಂಥ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಬಂದಿಂದ ನಾವು ಸಾಕಷ್ಟು ಇಲ್ಲೇ ಕುಂದುಕೊರತೆ ಸಭೆಗಳನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಅವರು ಲಾಡ್ ಸಾಹೇಬರು ಕುಂದುಕೊರತೆ ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ನಮ್ಮ ಸಾಹೇಬರು ಲಾಡ್ ಸಾಹೇಬರು ಅವರು ಭಾಗಿಯಾಗಿದ್ದರು. ಅನೇಕ ಸಮಸ್ಯೆಗಳು, ಸ್ಮಶಾನದ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ್ಬೋದು, ಒಂದು PHC ಕೇಂದ್ರ ಕೇಳಿದ್ವಿ. ಅದೇ ರೀತಿ ಹಲವಾರು ಯೋಜನೆಗಳನ್ನು ಅವ್ರಿಗೆ ಒಂದು 11 KV line ಕೇಳಿದ್ವಿ. ಅವರು ಸಾಹೇಬ್ರು ಅಲ್ಲೇ ಕುಂತಂಥ ಜಾಗದಲ್ಲೇ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗೆ ಹೇಳಿ 11 KV line ಸುಮಾರು 89 ಲಕ್ಷದ ಯೋಜನೆ 11 KV line ಗ್ರಿಡ್ಲಿಂದ ಸೀದಾ ಧೂಳಿಕೊಪ್ಪ ಕ್ರಾಸ್ ಮಟ್ಟ ಇಮಿಡಿಯೇಟ್ ಆಗಿಂದಾಗ ಮಾಡಿಸ್ಕೊಟ್ರು. ಅದನ್ನ ಈ ಒಂದು ಮಾಧ್ಯಮ ಮುಖಾಂತರ ಅವ್ರಿಗೆ ನಾನು ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಮಾನ್ಯ ಹೆಮ್ಮೆಯ ಶಾಸಕರಾದಂಥ ನಮ್ಮ ಕ್ಷೇತ್ರದ ಸಂತೋಷ್ ಲಾಡ್ ಸಾಹೇಬ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಸರಿ ಸರ್, ತಾವು ಈ ಕ್ಷೇತ್ರದ ಶಾಸಕರಿಗೆ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ತಾವು ಸಲ್ಲಿಸ್ತಾ ಇದ್ದೀರಿ. ಈಗ ಅಧ್ಯಕ್ಷರಾದ ನಂತರ 8 ತಿಂಗಳ ಅವಧಿಯಲ್ಲಿ ವಿಶೇಷವಾಗಿ ನಿಮ್ಮ ಗ್ರಾಮಕ್ಕೆ ಏನು ಅಭಿವೃದ್ಧಿ ಕೆಲಸಗಳನ್ನು ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ಮಾಡಿದ್ರಿ? ಮುಂದುವರಿದ 18 ತಿಂಗಳ ಅವಧಿ ಅಂದ್ರೆ 2.5 ವರ್ಷದಲ್ಲಿ 8 ತಿಂಗಳು ಕಳೆದ್ರೆ 18 ತಿಂಗಳ ಅವಧಿಯಲ್ಲಿ ಏನು ಅಭಿವೃದ್ಧಿಯನ್ನು ನಿಮ್ಮ ವಿಚಾರದಿಂದ ಈ ವಿನಾಯಕ್ ಧನಿಗೊಂಡ್ ಇದ್ದಂತ ಸಂದರ್ಭ ಆಗಿದ್ದ ಕೆಲಸಪ್ಪ, ಜನರು ಮನಸ್ಸಿನಲ್ಲಿ ಮತ್ತು ಯಾವತ್ತು ಹೇಳ್ತಾ ಇರ್ಬೇಕಂತ ಕೆಲಸ ಯಾವುದು ಮಾಡ್ಬೇಕಂತ ಅನ್ಕೊಂಡಿದ್ದೀರಿ ಸರ್?
ಈಗ ಮುಖ್ಯವಾಗಿ ನಮ್ಮ ಊರಲ್ಲಿರ್ತಕ್ಕಂಥ ಸ್ಮಶಾನದ್ದು ಒಂದು ದೊಡ್ಡ ಕೆಲಸ ಐತಿ. ಯಾಕಂದ್ರೆ ನಮ್ಮ ಸ್ಮಶಾನ ಇರೋದು 2 ಕಿಲೋಮೀಟರ್, ಇಲ್ಲಿ ಊರಿಂದ 2 ಕಿಲೋಮೀಟರ್ ಇರೋದ್ರಿಂದ ರುದ್ರಭೂಮಿ.
ಅಂದ್ರೆ ರುದ್ರಭೂಮಿ.
ಹಿರಿಯ ನಾಗರಿಕರಿಗೆ ಅವರು ತೀರ್ಕೊಂಡ ಒಂದು ಸಂದರ್ಭದಲ್ಲಿ ನಾವು ಅವ್ರನ್ನ ಅಂತ್ಯಕ್ರಿಯೆ ಮಾಡೋದು ಸಾಕಷ್ಟು ಕಷ್ಟ ಆಕೈತಿ. ಅದರಿಂದ ನಾವು ಈಗಾಗಲೇ ನಮ್ಮ ಇವ್ರಿಗೆ, ನಮ್ಮ MP ಅವ್ರಿಗೆ ಅದೊಂದು ನಮ್ಮ ಪ್ರಪೋಸಲ್ ಕೊಟ್ಟಿದ್ವಿ, ಶವಾಗಾರ ಅಂತಕ್ಕಂಥ ವಾಹನ ಬೇಕಂತೇಳಿ. ಅದು ಕೂಡ ಸ್ಯಾಂಕ್ಷನ್ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಅವ್ರು ಚುನಾವಣಾ ಪೂರ್ವದಲ್ಲೇ ನಾವು ಈಗಾಗಲೇ 2-3 ತಿಂಗಳದಿಂದ ಅವ್ರು ಹೋಗಿ ಅವ್ರ ಆಫೀಸಿಗೆ ಹೋಗಿ ಅವ್ರ ಮನೆಗೆ ಹೋಗಿ, ನಮ್ದು ಸ್ಮಶಾನ ದೂರ ಇರೋದ್ರಿಂದ 5 ಎಕರೆಗೆ ಈಗಾಗಲೇ ಹ್ಯಾಂಡ್ ಓವರ್ ತೊಗೊಂಡ್ಬಿಟ್ಟಿದ್ದಾರೆ. ನಾವು ಸ್ಮಶಾನ ಸರ್ಕಾರದಿಂದ ಈಗ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ 5 ಎಕರೆ ಕೊಟ್ಬಿಟ್ಟಿದ್ದಾರೆ ಅವರು. ಅದನ್ನ ಡೆವಲಪ್ಮೆಂಟಿಗೆ ಹಾಗೂ ಅದು ಶವಾಗಾರ ವಾಹನ ಅಂತೇಳಿ ಅವ್ರನ್ನ ಬೇಡಿಕೆ ಇಟ್ಟಿದ್ವಿ. ಆ ಪ್ರಕಾರ ಬೇಡಿಕೆ ಇಟ್ಟಂಥ ಒಂದು ಸಂದರ್ಭದಲ್ಲಿ ನಮ್ಮ ಜೋಶಿ ಸಾಹೇಬರು, ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದ ಸಂಸದರು ನಮ್ಗೆ ಅದನ್ನು ಆ ಒಂದು ಶವಾಗಾರ ಅಂತಕ್ಕಂಥ ವಾಹನವನ್ನು ಕೊಟ್ಟರ. ಅವ್ರಿಗೂ ಕೂಡ ಧನ್ಯವಾದಗಳು, ಕೃತಜ್ಞತೆಗಳನ್ನು ಇಲ್ಲಿ ಸಲ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮದು ಮುಖ್ಯವಾಗಿ ಉದ್ದೇಶ ಏನಂತಂದ್ರೆ, ಗ್ರಾಮದಲ್ಲಿ ಹಲವಾರು ಬೇಡಿಕೆಗಳು ಅದಾವ ನಮ್ಮವು. ಏನಂದ್ರೆ ಸ್ಮಶಾನ ಒಂದು 5 ಎಕರೆ ಏನೈತಲ್ಲ ಕಂಪೌಂಡ್ ಮಾಡೋದು, ಸೆಸ್ಸು, ವಿಶ್ರಾಂತಿ ಕೊಠಡಿ, ಸಾಕಷ್ಟು ಕನಸು ಅದಾವು. ಅದನ್ನ ಮಾಡೋದ್ರಿಂದ ಗ್ರಾಮದಲ್ಲಿ ಎಲ್ಲ ಒಂದು ರೈತರ ಬೇಡಿಕೆ ಆಗಿರ್ಬೋದು, ಎಲ್ಲ ಸಾಮಾನ್ಯ ಜನರ ಬೇಡಿಕೆ ಆಗಿರ್ಬೋದು, ಬಡವರ ಬೇಡಿಕೆ ಆಗಿರ್ಬೋದು, ಎಲ್ಲರದು ಒಂದು ಈಡೇರಿಸ್ದಂಗೆ ಆಕೈತಿ. ಅದಕ್ಕೆ ಆ ಒಂದು ಇಂಟೆನ್ಷನ್ ನನಗೆ ಮಾತ್ರ ಅದು ಸ್ಟ್ರಾಂಗ್ ಆಗಿ ಅದನ್ನ ಮಾಡ್ಬೇಕಂತ ಪ್ಲ್ಯಾನ್ ಇದೆ.
ಸರಿ ಸರ್, ಅಂದ್ರೆ ಇದು ನಿಮ್ಮ ಕನಸಿನ ಯೋಜನೆ 18 ತಿಂಗಳ ಅವಧಿಯಲ್ಲಿ. ಸರಿ ಸರ್, ಈ ಬಾರಿ ಲೋಕಸಭಾ ಕ್ಷೇತ್ರದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಸತತವಾಗಿ 4 ಬಾರಿ ಆಯ್ಕೆ ಆಗ್ತಾ ಇರುವಂತಹ ಸಂಸದರು ಪ್ರಹ್ಲಾದ್ ಜೋಶಿ ಅವರು 5ನೇ ಬಾರಿಗೆ ಸಂಸದರಾಗಬೇಕಂತೇಳಿ ಕನಸು ಕಾಣ್ತಾ ಇರೋರು. ಈ ಕ್ಷೇತ್ರಕ್ಕೆ ನಿಮ್ಮ ಗ್ರಾಮ ಪಂಚಾಯತಿಗೆ ಜಾತ್ಯತೀತ, ಪಕ್ಷಾತೀತ, ವ್ಯಕ್ತಿತೀತವಾಗಿ ಮಾತಾಡೋದಾದ್ರೆ ಪ್ರಹ್ಲಾದ್ ಜೋಶಿ ಅವರ ಕೊಡುಗೆ ಈ ಕ್ಷೇತ್ರಕ್ಕೆ ಏನಿದೆ ಸರ್? ಇದ ಕಲಘಟಗಿ ವಿಧಾನಸಭಾ ಕ್ಷೇತ್ರ ಆಗಿರಲಿ, ಹಿರೇಹೊನ್ನಳ್ಳಿ ಗ್ರಾಮವಾಗಿರಲಿ, ಏನು ಕೊಡುಗೆಗಳನ್ನಾಗಿದೆ?
ಇಲ್ಲಿ ಹಿರೇಹೊನ್ನಳ್ಳಿ ಗ್ರಾಮದಲ್ಲಿ ಹಲವಾರು ದೇವಾಲಯಕ್ಕೆ ಈಗಾಗಲೇ ದ್ಯಾಮವ್ವ ಗುಡಿಗಾಗಿರ್ಬೋದು, ಬಸವೇಶ್ವರ ಗುಡಿಗಾಗಿರ್ಬೋದು, ವಾಲ್ಮೀಕಿ ಗುಡಿಗಾಗಿರ್ಬೋದು, 5-5 ಲಕ್ಷ ರೂಪಾಯಿ ಅನುದಾನಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ ಅವರು, ಯಾರು ನಮ್ಮ ಜೋಶಿ ಸಾಹೇಬರು. ಈಗ ಬರ್ತಕ್ಕಂಥ ಈಗ ಮುಂದೆ ನಾವು ಸ್ಮಶಾನದ್ದು ಬೇಡಿಕೆ ಇಟ್ಟಿದ್ದೀವಿ. ಮತ್ತು ಅದೇ ರೀತಿ ಸಣ್ಣ ಕೈಗಾರಿಕೆ ಅಂತೇಳಿ ಒಂದು ಘಟಕ ಮಾಡಿದ್ರೆ ಇಲ್ಲಿ ಯುವಕರ ಸಾಕಷ್ಟು ಖಾಲಿ ಇರೋದ್ರಿಂದ ಅವ್ರಿಗೆ ಉದ್ಯೋಗ ಕೊಟ್ಟಂಗೂ ಆಕೈತಿ, ಅವ್ರಿಗೆ ಎಲ್ಲ ನಿರುದ್ಯೋಗ ನಿವಾರಣೆ ಮಾಡ್ದಂಗೆ ಆಕೈತೆ ಅಂತ ಈಗಾಗಲೇ ನಾವು ಅವ್ರ ಬೇಡಿಕೆನೂ ಇಟ್ಟೇವೆ. ಆ ಒಂದು ನಿಟ್ಟಿನಲ್ಲಿ ನಮಗೆ ಇಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಇಲ್ಲಿ ಸರ್ಕಾರ ಕಾಂಗ್ರೆಸ್ ಇದೆಯೋ ಅಥವಾ BJP ಇರ್ತೈತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೆಲಸ ಹಾಕಿರಬೇಕಷ್ಟೇ. ಈ ಸಲ ಏನು ಮಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಹಲವಾರು ಗ್ಯಾರಂಟಿ ಕೊಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈ ದೇಶ ಅಂತ ಬಂದ್ರೆ ನಮ್ಗೆ ಎಲ್ಲೋ ಒಂದು ಕಡೆ ಮೋದಿಜಿ ಅವರ ಒಂದು ಬೆಂಬಲ ಕೊಡೋದ್ರಿಂದ ನಮ್ಮ ಭಾರತ ದೇಶ ಇನ್ನೂ ಬೆಳವಣಿಗೆ ಆಕೈತೆ ಅಂತ ನನ್ನ ವೈಯಕ್ತಿಕ ವಿಚಾರ. ಅದೇ ರೀತಿ ನಮ್ಮ ಗ್ರಾಮಸ್ಥರು ಕೂಡ ಒಂದು ಮೋದಿಜಿಯವರ ಒಂದು ಆಶಯದಂತೆ ದೇಶ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಅವರು ಇದೊಂದ್ಸಲ ಈಗ ನೆಕ್ಸ್ಟ್ ಬರ್ತಕ್ಕಂಥ ಚುನಾವಣೆಯಲ್ಲಿ ಅವರು ಆಯ್ಕೆ ಆಗ್ಬೇಕಂತ ನನ್ನ ವೈಯಕ್ತಿಕ ಒಂದು ವಿಚಾರ, ಅಭಿಪ್ರಾಯ.
ಅಭಿಪ್ರಾಯ. ಸರಿ ಸರ್, ತಾವು ಜೋಶಿ ಅವ್ರ ಬಗ್ಗೆ ನಿಮ್ಮ ವೈಯಕ್ತಿಕವಾಗಿ, ಅಂದ್ರೆ ಜೋಶಿ ಅವರು ನಿಮ್ಮ ವೈಯಕ್ತಿಕದಿಂದ ನೀವು ಅವರಿಗೆ ಬೆಂಬಲಿಸ್ತಾ ಇದ್ದೀರಿ. ಇದು ಈ ಕಡೆ ಪಂಚಾಯತಿ ಅಧ್ಯಕ್ಷರಾಗಿ ಬೆಂಬಲಿಸ್ತಾ ಇಲ್ಲ, ಈ ಕಡೆ ಸದಸ್ಯರಾಗಿ ಬೆಂಬಲಿಸ್ತಾ ಇಲ್ಲ, ಈ ಕಡೆ ಒಂದು ಸಾಮಾನ್ಯ ಮತದಾರರಾಗಿ ಅವರ ಅಭಿಮಾನಿ ಬಳಗಾಗಿ ತಾವು ಅವರಿಗೆ ಬೆಂಬಲಿಸ್ತಾ ಇದ್ದೀರಿ. ನಿಮ್ಮದೇ ರೀತಿಯಲ್ಲಿ ನಿಮ್ಮದೇ ಏಜ್ನವರು, ನಿಮ್ಗಿಂತ ಒಂದು 2-3 ವರ್ಷದ ಹಿರಿಯರಾಗಿರ್ತಕ್ಕಂಥ ಮಾನ್ಯ ವಿನೋದ್ ಅಸೂಟಿ ಅವರು 2018ರಲ್ಲಿ ನವಲಗುಂದ ಸ್ಪರ್ಧೆ ಮಾಡಿದರು. ಅವರು ಈ ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ರೆ ಅವ್ರಿಗೆ ಯಾಕೆ ಯುವಕರಿಗೆ ಸತತವಾಗಿ 20 ವರ್ಷ 4 ಫೀಲ್ಡ್ನಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ, ಅವರಿಗೆ ಯುವಕರಿಗೆ ಯಾಕೆ ಅವಕಾಶ ಸಿಗಬಾರ್ದು? 4 ಬಾರಿ ಸ್ಪರ್ಧೆ ಮಾಡ್ತಾ ಇರುವಂತ ಹಿರಿಯರು, ಸಂಸದರು, ಸಚಿವರು, ಇವರು ಯುವಕರಿಗೆ ಯಾಕೆ ಅವಕಾಶ ಸಿಗಬಾರ್ದು ಸರ್?
ಅವಕಾಶ ಸಿಗಬಾರ್ದಂತಲ್ಲ, ಈ ಕ್ಷೇತ್ರದಲ್ಲಿ ಈಗಾಗಲೇ 4 ಸಲ MP ಆದಂಥ ಪ್ರಹ್ಲಾದ್ ಜೋಶಿ ಅವರ ಒಂದು ಒಡನಾಟ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಅವರು ಈಗಾಗಲೇ ಜನರ ಒಂದು ನಾಡಿ ಮಿಡಿತದಲ್ಲಿ ಈಗಾಗಲೇ ಜೋಶಿ ಅವರು ಇದ್ದಾರೆ. ಇವರು ಹೊಸಬರಲ್ಲ, ಈಗ ಅವರು ಸಾಕಷ್ಟು ಕೆಲಸಗಳನ್ನು ಮಾಡ್ಬೇಕು ಅವರು. ಆಮೇಲೆ ಜನರಿಗೆ ಬಂದು ಭೇಟಿ ಆಗ್ಬೇಕು ಅವರು. ಇನ್ನೂ ಮಟ್ಟ ಯಾರು ಇಲ್ಲಿ ಮಟನೂ ಬಂದು ಭೇಟಿಯಾಗಿಲ್ಲ.
ಸರಿ ಸರಿ, ಓಕೆ, ಸರಿ. ಆದ್ರೆ ಒಂದು ವೇಳೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಏನು ಈ ಕ್ಷೇತ್ರದಲ್ಲಿ ಏನು ಡೆವಲಪ್ಮೆಂಟ್ ಪಾತ್ರವಾಗಬಹುದು, ಮತ್ತೆ ಬಿಜೆಪಿ ಬಂದ್ರೆ ಏನು ಕನಸಿನ ಯೋಜನೆ ಯಶಸ್ವಿ ಆಗಬಹುದು 25ನೇ ವರ್ಷ ಚಾಲ್ತಿಯಲ್ಲಿ?
ಗೌರ್ಮೆಂಟ್ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ ಬರಲಿ, BJP ಬರಲಿ, ನಮ್ಮ ಪ್ರಶ್ನೆ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ ಪಕ್ಷನೂ ಅಷ್ಟೇ, BJP ಪಕ್ಷನೂ ಅಷ್ಟೇ. ಆದರೆ ಒಟ್ಟಿನಲ್ಲಿ ಜನರ ಕೆಲಸಗಳು ಹಾಕಿರ್ಬೇಕು, ಜನರ ಒಂದು ಅಭಿವೃದ್ಧಿ, ಊರಲ್ಲಿ ಇರ್ತಕ್ಕಂಥ ಅನೇಕ ಕೆಲಸಗಳದಾವು, ಡೆವಲಪ್ಮೆಂಟ್ ಆದ್ರೆ ಸಾಕು. ಪಕ್ಷ ಸೆಕೆಂಡ್, ವ್ಯಕ್ತಿ ನೋಡಿನೂ ಕೂಡ ವೋಟ್ ಹಾಕುವಂಥ. ಈ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾವು ವ್ಯಕ್ತಿ ನೋಡಿ ಹಾಕಿದೇವೆ, ಪಕ್ಷ ನೋಡಿ ಹಾಕಿಲ್ಲ.
ವ್ಯಕ್ತಿ ಮೇಲೆ ಚುನಾವಣೆ.
ವ್ಯಕ್ತಿ ಮೇಲೆ.
ಈ ಬಾರಿ ಲೋಕಸಭೆ ಏನಾಗಬಹುದು ನಿಮ್ಮ ಪ್ರಕಾರ?
ಈಗ ಎಲ್ಲ ಲೆಕ್ಕಾಚಾರ ನೋಡಿದ್ರೆ ಒಂದ್ ಸ್ವಲ್ಪ ಜೋಶಿ ಅವರು ಮುಂದಿದಾರ ಅಂತ ನಮ್ಮ ವೈಯಕ್ತಿಕ ವಿಚಾರ.
ವೈಯಕ್ತಿಕ ವಿಚಾರ. ಸರಿ ಸರ್, ಒಂದು ವೇಳೆ ಈಗ ನಾನು ಪಂಚಾಯತಿ ಅಧ್ಯಕ್ಷರಾಗಿ ಮಾತಾಡ್ತೇನೆ. ಅಧ್ಯಕ್ಷರಾಗಿ ಈ ಸಂಬಂಧಪಟ್ಟಿರ್ತಕ್ಕಂಥ ನೀವು ಪಂಚಾಯತಿ ಅಧ್ಯಕ್ಷರಾಗಿ ನಿಮ್ಮ ಬೆಂಬಲ ಪಂಚಾಯತಿ ಅಧ್ಯಕ್ಷರ ಮುಖಾಂತರದಿಂದ, ಎಲ್ಲ ಸದಸ್ಯರ ಮುಖಾಂತರದಿಂದ ಯಾವ ವ್ಯಕ್ತಿ ಕಡೆ, ಯಾವ ಅಭಿವೃದ್ಧಿ ಕಡೆ, ಯಾವ ಈ ಗ್ರಾಮಕ್ಕೆ ಕೊಡುಗೆ ಕಡೆ ನಿಮ್ಮ ಬೆಂಬಲ ಇರಬಹುದು?
ನಮ್ಮ ಬೆಂಬಲ ಅಂತಂದ್ರೆ ನಾವು ಮ್ಯಾಗ ನರೇಂದ್ರ ಮೋದಿಜಿ ಅವರ ಒಂದು ಅವ್ರನ್ನ ನೋಡಿ ಜೋಶಿಜಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ವಿಚಾರ ಐತಿ. ಯಾಕಂದ್ರೆ ನಮ್ಮ ಭಾರತ ದೇಶ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ನರೇಂದ್ರ ಮೋದಿಜಿ ಅವರಂತ ಈ 370 ಇದು ಕಾಶ್ಮೀರದಾಗಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ಹಲವಾರು, ಆ ಕೋವಿಡ್ ಸಂದರ್ಭದಲ್ಲಿ ಅವರು ಇರಲಿಲ್ಲ ಅಂದ್ರೆ ಬಹುಶಃ ನಮ್ಮ ಭಾರತ ದೇಶ ಉಳಿತಿತ್ತೋ ಇಲ್ಲೋ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಅದ. ಯಾಕಂದ್ರೆ ವಿದೇಶಗಳಲ್ಲಿ ಅದನ್ನ ಯಾವ ರೀತಿ ನಿಭಾಯಿಸಿದ್ರು ಗೊತ್ತಿಲ್ಲ, ನಮ್ಮ ಭಾರತ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಿ ಇರೋದ್ರಿಂದ ಆ ಕೋವಿಡ್ ಅಂತಕ್ಕಂಥ ಒಂದು ರೋಗದಿಂದ ನಾವೆಲ್ಲ ಗುಣಮುಖ ಆಗ್ಬೇಕಂದ್ರೆ ಅವರಿಂದ ಮಾತ್ರ ಸಾಧ್ಯ ಆಯಿತು. ಆ ಒಂದು ನಿಟ್ಟಿನಲ್ಲಿ ಅದು ಆಗಿರ್ಬೋದು, ಅನೇಕ ಭಾರತ ದೇಶ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಅವ್ರು ನರೇಂದ್ರ ಮೋದಿಜಿ ಅವರಂತ ನಾಯಕ ಇರೋದ್ರಿಂದ ನಮಗೆಲ್ಲ ದೊಡ್ಡ ಒಂದು ಭಾರತ ದೇಶ ಅಭಿವೃದ್ಧಿ ಆಕೈತೆ ಅನ್ನೋ ಒಂದು ನಿಟ್ಟಿನೊಳಗೆ ನಮ್ದು ಜೋಶಿಜಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ನನ್ನ ವಿಚಾರ.
ಓಕೆ ಸರ್, ನನ್ನ ಕೊನೆ ಹಂತಕ್ಕೆ ಬರ್ತಾರೆ. ನೀವು ವಿನಾಯಕ್ ಧನಿಗೊಂಡ್ ಅವರು ವೈಯಕ್ತಿಕ ವಿಚಾರದಿಂದ ಅಧ್ಯಕ್ಷರವಾಗಿ ಈ ಗ್ರಾಮದ ಬಗ್ಗೆ ಕನಸು ಕಟ್ಟಿಕೊಂಡ್ರಿ. ಒಂದು ವೇಳೆ ಜೋಶಿ ಅವರು 5ನೇ ಬಾರಿಗೆ ಈ ಕ್ಷೇತ್ರದಿಂದ ಆಯ್ಕೆಯಾದರೆ ನಿಮ್ಮ ಮೊದಲನೆಯ ಬೇಡಿಕೆ ಐದನೆಯ ಬಾರಿಯ ಸಂಸದರಾಗಿ ಆಗಿರ್ತಕ್ಕಂಥ ಜೋಶಿಯವರ ಮುಂದುಗಡೆ ಏನಾಗಿರ್ಬೋದು ಈ ಗ್ರಾಮಕ್ಕೆ?
ನಮ್ಮದು ಮೊದಲನೇ ಬೇಡಿಕೆ ಅಂದರೆ ಈಗಾಗಲೇ ತಮ್ಗೆ ತಿಳಿಸ್ದಂಗೆ ರುದ್ರಭೂಮಿದು ಇಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ನಾವು ಈಗಾಗಲೇ ಅವರು ಬಂದು ಚುನಾವಣಾ ಪ್ರಚಾರ ಸಭೆಯೊಳಗೂ ಕೂಡ ಅವ್ರಿಗೆ ನೇರವಾಗಿ ಪ್ರಶ್ನೆ ಮಾಡಿದೆ ನಾನು. ಚುನಾವಣೆ ಬಂದಾಗ ಅಷ್ಟೇ ಬರೋದಲ್ಲ ನೀವು, ಇಲ್ಲಿ ಬರ್ತಕ್ಕಂಥ ಕೆಲಸಗಳು ಇಲ್ಲಿ ಗ್ರಾಮದಲ್ಲಿ ಸಾಕಷ್ಟು ಅದಾವು. ಅದರಲ್ಲಿ ಒಂದೇ ಕೆಲಸ ಅಂತಂದ್ರೆ ರುದ್ರಭೂಮಿ ಕೆಲಸ, ಕಂಪೌಂಡ್ ಆಗಿರ್ಬೋದು, ಚಿತಾಗಾರ ಆಗಿರ್ಬೋದು, ಸೆಸ್ ಆಗಿರ್ಬೋದು, ಸುಮಾರು 5 ಎಕರೆ ಇರ್ತಕ್ಕಂಥ ಭೂಮಿನ ಅವರು ಅದನ್ನು ಎಲ್ಲ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ನಾವು ಅವ್ರಿಗೆ ಈಗಾಗಲೇ ಕೊಟ್ಟಿದ್ದೇವೆ. ಮುಂದೆ ಅವ್ರು ಬಂದಿಂದನೂ ಅವ್ರಿಗೆ ಅವ್ರ ಕಡೆಯಿಂದ ಆ ಕೆಲಸ ಮಾಡಿಸ್ಕೊಂತೀವಿ.
ಸರಿ ಸರ್, thank you. ಕೊನೆಯದಾಗಿ ನಮ್ಮ ನ್ಯೂಸ್ 43 ಇಂಡಿಯಾದ ಮಾಧ್ಯಮ ಮುಖಾಂತರ ಲೋಕಸಭೆ ಚುನಾವಣೆ ಯಾತ್ರಾ ಸಂದರ್ಭದಲ್ಲಿ ಹಿರೇಹೊನ್ನಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಮತ್ತು ಯುವಕ ನಾಯಕನಾಗಿ ಅಧ್ಯಕ್ಷರಾಗಿ ವಿನಾಯಕ್ ಪ್ರಕಾಶ್ ಧನಿಗೊಂಡ್ ಅವರ ನಿಮ್ಮ ಧ್ವನಿಯಿಂದ, ಅಂದರೆ ನಿಮ್ಮ ಸರ್ನೇಮ್ನಲ್ಲಿ ಧ್ವನಿ ಇದೆ, ಧನಿಗೊಂಡ್ ಅನ್ನುವಂಥ ಧ್ವನಿ ಏನಿದೆ, ಈ ಧ್ವನಿಯಿಂದ ಧೂಳಿಕೊಪ್ಪ ಮತ್ತು ಹಿರೇಹೊನ್ನಳ್ಳಿಯ ಎಲ್ಲ ಗ್ರಾಮಸ್ಥರ ಮತಬಾಂಧವರಿಗೆ, ಎಲ್ಲ ಸದಸ್ಯರಿಗೆ ಕೊನೆಯದಾಗಿ ಈ ಲೋಕಸಭೆ ಚುನಾವಣೆಯಲ್ಲಿ ಒಂದು ಕಡೆ ಹಿರಿಯರು 4 ಬಾರಿ ಸಂಸದರು, 5ನೇ ಬಾರಿಯ ಸಂಸದರಾಗಲಿಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಬ್ಬರು ಯುವಕ 33 ವಯಸ್ಸಿನ, 32-33 ವಯಸ್ಸಿನ ಯುವಕ ಒಂದು ಬಾರಿ ಸಂಸದರಾಗಲಿಕ್ಕೆ ಪ್ರಯತ್ನ ಪಡ್ತಂಥವರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಕೊನೆಯದಾಗಿ ನಮ್ಮ ಮೀಡಿಯಾ ಮುಖಾಂತರ?
ಈಗ ಎರಡೂ ಅಭ್ಯರ್ಥಿಗಳಿಗೂ ನಾನು ಚುನಾವಣೆ ಆಗೋಕ್ಕಿಂತ ಪೂರ್ವದಲ್ಲಿ ಅವ್ರಿಗೆ ಎರಡೂ ಅಭ್ಯರ್ಥಿಗಳಿಗೂ ಆಲ್ the very best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚುನಾವಣೆ ಅಂತಂದ್ರೆ ಸೋಲು ಗೆಲುವು ಇರುದ, ಯಾರು ಅಭಿವೃದ್ಧಿ ಮಾಡ್ತಾರ, ಯಾರು ಜನರ ಪರ ಅದಾರ, ಯಾರು ಜನರ ಕೆಲಸ ಮಾಡ್ತಾರ ಅಂಥವ್ರಿಗೆ ಓಟ್ ಹಾಕೇ ಹಾಕ್ತಾರೆ ಜನ. ಆದ್ರೆ ಅದಕ್ಕೆ ಬೇಜಾರಾಗ್ದಂಗೆ ಸೋತಂಥ ಕ್ಯಾಂಡಿಡೇಟ್ ಕೂಡ ಅವರು ಸೋಲೇ ಗೆಲುವಿನ ಸೋಪಾನ ಅನ್ನುವಂತಕ್ಕಂಥ ಒಂದು ಇಂಟೆನ್ಷನ್ ಇಟ್ಕೊಂಡು ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ಎಲೆಕ್ಷನ್ ತಯಾರಾಗಬೇಕು ನನ್ನ ಒಂದು ಉದ್ದೇಶ.
Thank you sir, ತುಂಬ ಧನ್ಯವಾದಗಳು ವಿನಾಯಕ್ ಪ್ರಕಾಶ್ ಧನಿಗೊಂಡ್ ಅವರೇ. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ 43 ಇಂಡಿಯಾದ ಏನು ಲೋಕಸಭೆ ಚುನಾವಣಾ ಯಾತ್ರಾ ಮತ್ತು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರವಾಗಿ ನಮ್ಮೊಂದಿಗೆ ಇಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ಮತ್ತು ನಿಮ್ಮ ಸಮಯ ಒಂದು ಮೊದಲನೇದು ಮುಂಜಾನೆ ಎದ್ದ ತಕ್ಷಣ ಜನಸೇವೆ, ಪಂಚಾಯತಿ ಕೆಲಸ ಏನಿರುತ್ತೆ ಅದನ್ನು ಮಾಡೋದು, ಅಲ್ಲಿಂದ ನಿಮ್ಮ ಹೊಟ್ಟೆಪಾಡಿಗೆ ಇದ್ದಿರ್ತಕ್ಕಂಥ ವ್ಯವಸಾಯ, ಹೊಲಮನೆ ವ್ಯವಸಾಯ ಮಾಡೋದು, ಅಲ್ಲಿಂದ ಮರಳಿ ಮತ್ತೆ ಬಂದು ಜನರ ಜೊತೆ ಬೆರೆಯೋದು, ಜನರ ಕೆಲಸವನ್ನು ಗಮನ ಹರಿಸುವಂಥ ಕೆಲಸಗಳನ್ನು ತಾವೇನು ಇಲ್ಲಿವರೆಗೆ ಮಾಡ್ತಾ ಬಂದಿದ್ರಿ. ಅದಕ್ಕೆ ನಿಮ್ಮ ಸಮಯವನ್ನು ನನಗೆ ಕೆಲವೊಂದಿಷ್ಟು ಸಮಯವನ್ನು ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ. ನಿಮ್ಮ ವಿಚಾರವನ್ನು ನೇರವಾಗಿ ಧ್ವನಿ ಅಂತ ಹೇಳಿದ್ರೆ ನೀವು ಒಂದು ವಿಷಯ ಹೇಳಿದ್ರಿ, ಅದು ಕಾಂಗ್ರೆಸ್ ಇರಲಿ, BJP ಇರಲಿ, ಯಾರೋ ಇರಲಿ, ಅವರಿಗೆ ಚುನಾವಣೆಗಿಂತ ಮುಂಚಿತವಾಗಿ, ಬಿಫಾರ್ಮ್ ಸಲ್ಲಿಸೋಕ್ಕಿಂತ ಮುಂಚಿತವಾಗಿ ನಾನು ಆಲ್ the best ಹೇಳ್ತೇನೆ.
ಸೋತ್ರು ಹಾಗೇ ಇರಬೇಕು, ಗೆದ್ರು ಹಾಗೇ ಇರ್ಬೇಕಂತ ಅವ್ರಿಗೆ ನಾನು ಏನು ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿದ್ರಿ. ಇದು ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಮಾತು, ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಗುರಿ, ಚಿಕ್ಕ ವಯಸ್ಸಿನಲ್ಲಿ ದೊಡ್ಡಂತ ಮಾತುಗಳನ್ನು, ಹಿರಿತನ ಮಾತುಗಳನ್ನು ಬಂದಿರತಕ್ಕಂಥದ್ದಕ್ಕೆ ನಿಮಗೆ ನಮ್ಮ ಮೀಡಿಯಾ ಕಡೆಯಿಂದ ತುಂಬ ಧನ್ಯವಾದಗಳು. ಇನ್ನು 18 ತಿಂಗಳ ಕಾಲ ಇದೇ ರೀತಿ ಕೆಲಸ ಮಾಡಲಿ, ರುದ್ರಭೂಮಿಯ ಕನಸು ನನಸಾಗಲಿ, ಆದಷ್ಟು ಯಶಸ್ವಿಯಾಗಲಿ ಅಂತ ಹೇಳ್ತಾ ಈ ಸಂದರ್ಶನಕ್ಕೆ ಅಂತ್ಯ ನೀಡ್ತಾ ಇದ್ದೀನಿ. ನಮಸ್ತೆ, ಜೈ ಹಿಂದ್ ಸರ್. ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಮಾನ್ಯ ಶ್ರೀ ವಿನಾಯಕ್ ಪ್ರಕಾಶ್ ಧನಿಗೊಂಡ್ ಅವರ ವಿಚಾರಗಳು. ಈ ಕ್ಷೇತ್ರದಲ್ಲಿ ಅನೇಕ ಕೊಡುಗೆಗಳನ್ನು ನೀಡಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರಾಗಿರಲಿ, ಕಾಂಗ್ರೆಸ್ ಪಕ್ಷ ಶಾಸಕರು ಸಚಿವರಾಗಿರ್ತಕ್ಕಂಥ ಮಾನ್ಯ ಸಂತೋಷ್ ಲಾಡ್ ಅವರ ವಿಚಾರಗಳನ್ನಾಗಿರಲಿ. ಆದರೆ ನಾನು ಯಾರಿಗೆ ಮತ ಹಾಕುತ್ತೀವಿ, ಯಾರಿಗೆ ಬೆಂಬಲ ಸೋಸ್ತೀವಿ ಅನ್ನೋದು ಅದು ನಂತರ ಗೊತ್ತಾಗುತ್ತೆ. ನಮ್ಮ ಕ್ಷೇತ್ರಕ್ಕೆ ಏನು ಏನು ಮಾಡಿದ್ದಾರೆ ಅವ್ರಿಗೆ ನಾವು ಬೆಂಬಲ ಕೊಡ್ತೀವಿ. ಆದರೆ ಈ ಬಾರಿ ಚುನಾವಣೆಯಲ್ಲಿ ಸೂಕ್ತವಾದಂಥ ವ್ಯಕ್ತಿಯನ್ನೇ ನಾವು ಆಯ್ಕೆ ಮಾಡ್ತೀವಿ, ಅದು ನಮ್ಮ ದೇಶ ರಕ್ಷಣೆಗೆ. ಇದಷ್ಟು ಮಾಹಿತಿ ತಿಳಿಸಿರ್ತಕ್ಕಂಥ ವಿನಾಯಕ್ ಧನಿಗೊಂಡ್ ಅವರು ಹಿರೇಹೊನ್ನಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಜೊತೆ. ಇದು ಧಾರವಾಡ ಜಿಲ್ಲೆ 11ನೇ ಲೋಕಸಭಾ ಕ್ಷೇತ್ರದ ದೇಯು ಮಿಶ್ರಿಕೋಟಿ ಹಳೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ, ನೂತನ ಜಿಲ್ಲಾ ಪಂಚಾಯತಿ ಕ್ಷೇತ್ರವಾಗಿರ್ತಕ್ಕಂಥ ಹಿರೇಹೊನ್ನಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಹಿರೇಹೊನ್ನಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.